ಕರ್ನಾಟಕ ಸರ್ಕಾರ ಒತ್ತಡ ತಂದು ಒಂದು ಸಪ್ರೇಟ್ ಕನ್ನಡ ಯೂನಿವರ್ಸಿಟಿ ಅಂತ ಮಾಡಿದ್ದು. Hampi University is purely Kannada university.
ಹ್ಞೂ
ಅಲ್ಲೆಲ್ಲ ಕುಡಿದ್ರು 300 ಜನ ಸ್ಟೂಡೆಂಟ್ಸ್ ಇರೋದು. ಅವ್ರ ಫೀಸ್ನಲ್ಲಿ ನಡ್ಸೋಕ್ಕಾಗತ್ತೆ ನೀವು?
ಸಾಧ್ಯ ಇಲ್ಲ.
ಅಷ್ಟು ಜಮೀನು ಕೊಟ್ಟಿದ್ದಾರೆ, ಅದು ಕಾಂಪೌಂಡ್ ಆಗೋಕ್ಕೆ ದುಡ್ಡಿಲ್ಲ. ಅಲ್ಲಿ ಹುಲಿ ಚಿರತೆ ಬರ್ತವೆ. 38 ಕೋಟಿ ರೂಪಾಯಿ ಬಾಕಿ ಇದೆ ಅವ್ರಿಗೆ ಕೊಡೋದಕ್ಕೆ ಅದು. ಬಟ್ ಅದು ಸರ್ಕಾರ ಕೊಡದೆ ನಡ್ಸೋಕ್ಕಾಗೋದೇ ಇಲ್ಲ. ನೀವು IT BTನಲ್ಲಿ ಅದನ್ನು ಹಾಕಿ ತಂದು ಕಂಪಲ್ಸರಿ ಮಾಡಿದ್ರೆ ತಾನೇ ಲಕ್ಷಾಂತರ ಜನ ಕನ್ನಡಿಗರು ಉದ್ಯೋಗ ಸಿಕ್ಕೋದು. ಅದನ್ನು ತಡೆ ಹಿಡಿದಿರೋದಕ್ಕೆ ಕಾರಣ ಅಂತಂದರೆ IT BTನವರ ಒತ್ತಡ. ಕರೆಂಟ್ ಯಾಕೆ ಕೊಟ್ರ? ಜಮೀನು ಇದು ತೆರಿಗೆ ಫ್ರೀ ಯಾಕೆ ಮಾಡಿದ್ರೆ ಅವ್ರಿಗೆ?
ಹ್ಞೂ
ಅವ್ರು ವ್ಯಾಪಾರ ಮಾಡೋಕ್ಕೆ ಬಂದಿರೋದು, ನಿಮ್ಮನ್ನು ಉದ್ಧಾರ ಮಾಡೋಕ್ಕೆಲ್ಲ ಬಂದಿರೋದು. ಆಮೇಲೆ ನೋಟ್ನಲ್ಲೆಲ್ಲ ಯಾಕೆ ಪ್ರಿಂಟ್ ಮಾಡಿದ್ದೀರಾ ಅಷ್ಟು ಭಾಷೆನ?
ಹ್ಞೂ
ಅವು ಭಾಷೆ ಅಂತ ಗೌರವ ಇರೋದ್ರಿಂದ ತಾನೇ ಮಾಡಿರೋದು.
ಹಂಪಿ ಯೂನಿವರ್ಸಿಟಿ ಬಗ್ಗೆ ಮಾತಾಡಿದ್ರಿ ಮೊನ್ನೆ ಇದರಲ್ಲಿ. ಅಷ್ಟು ಕೋಟಿ ಖರ್ಚು ಮಾಡಿ ಹಂಪಿ ಯೂನಿವರ್ಸಿಟಿ ಇದೆ, ಏನಾಗ್ತಾ ಇದೆ, ಮುಚ್ಚೋಗ್ತಾ ಇದೆ ಅಂತ.
ಹೌದು ಸರ್, ಈಗ
ಯಾಕೆ ಸರ್ ಅದು? ಅದು ನನಗೆ ರೀಸೆಂಟಾಗಿ ಯಾವುದೋ ಒಂದು ಹುಡ್ಕಕ್ಕೆ ಹೋದಾಗ ಹಂಪಿ ಯೂನಿವರ್ಸಿಟಿ ಅಂತ ಒಂದಿದೆ, ಅಲ್ಲಿ ಏನೇನೋ ಅಧ್ಯಯನ ಇದೆ ಅನ್ನೋದು ಅಷ್ಟೇ ಗೊತ್ತಾಗಿದ್ದು.
ಹಂಪಿ ಯೂನಿವರ್ಸಿಟಿ ಹುಟ್ಟಿದ್ದೇನೆ ಕನ್ನಡದ ವಿಚಾರದಲ್ಲಿ. ಸುತ್ತ ಇರ್ತಕ್ಕಂಥ 5 ರಾಜ್ಯಗಳ ಹಿಂಸೆ ನಮಗಿರೋದ್ರಿಂದ ಉದ್ಧಾರ ಮಾಡ್ಕೊಳಕ್ಕಾಗ್ತಿಲ್ಲ. ಕೇಂದ್ರ ಸರ್ಕಾರ ಮತ್ತು ನಮ್ಮ ರಾಜ್ಯ ಸರ್ಕಾರವು ಬೇರೆ ಬೇರೆ ಇರೋದ್ರಿಂದ ಅದಕ್ಕೆ ಕರ್ನಾಟಕ ಸರ್ಕಾರ ಒತ್ತಡ ತಂದು ಒಂದು ಸಪ್ರೇಟ್ ಕನ್ನಡ ಯೂನಿವರ್ಸಿಟಿ ಅಂತ ಮಾಡಿದ್ದು. Hampi University is purely Kannada university, research centre, PhD ಕನ್ನಡದ್ದು ಸಂಶೋಧನೆ, ಹಳಗನ್ನಡ ಮತ್ತೊಂದೆಲ್ಲ ಅದು ಒಂದೇನೆ ಇದು ಎಲ್ಲೂ ಇಲ್ಲ ಯೂನಿವರ್ಸಿಟಿ.
ಹ್ಞೂ ಹ್ಞೂ ಮೋಸ್ಟ್ಲಿ ಅದು ಒಂದೇ ಇರೋದು ಅನ್ಸುತ್ತಾ?
ಅದಕ್ಕೆ ಬೇಕಾದಷ್ಟು ಚಂದ್ರಶೇಖರ್ ಕಂಬಾರು ಪ್ರಾರಂಭದಲ್ಲಿ ಪ್ರಾರಂಭ ಮಾಡಿದ್ರು. ನೂರಾರು ಎಕರೆ ಜಮೀನು ಕೊಟ್ಟರು ಬಳ್ಳಾರಿ ಅಂತ ಜಾಗದಲ್ಲಿ. ರಾಜಕೀಯವಾಗಿ ಅದನ್ನು ತಗೊಂಡೋಗಿ ಅಲ್ಲೆಲ್ಲ ಹಾಕೋತಿರ್ತಾರೆ, ಒಳ್ಳೇದು ಅಂತ ಹೇಳೋದು. ಅದನ್ನು ನೀವು ಇಟ್ಕೊಂಡು ಈಗ ಅದಕ್ಕೂ ನಿಮ್ಮ ಸರ್ಕಾರವೇ ಹೇಳಿದ್ದೆ ಅಂದರೆ ಕನ್ನಡ ಉದ್ಧಾರ ಆಗ್ತಾಯಿಲ್ಲ, ನಮ್ಮ ಕೈಲೂ ಮಾಡೋಕ್ಕಾಗ್ತಾಯಿಲ್ಲ, ಅದಕ್ಕೆ ಯೂನಿವರ್ಸಿಟಿ ಮಾಡಲಿ ಅಂತ ಹೇಳಿದ ಮೇಲೆ ಯೂನಿವರ್ಸಿಟಿ ನಡೆಸ್ಬೇಕಾದ್ರೆ ದುಡ್ಡು ಬೇಡವಾ? ಆಮೇಲೆ ಈ ಹಂಪಿ ಯೂನಿವರ್ಸಿಟಿನಲ್ಲಿ ಸಾವಿರಾರು ಜನ ಮಕ್ಕಳು ಓದೋಕ್ಕೆ ಹೋಗಲ್ಲ. ರಿಸರ್ಚ್ ಅಂದರೆ 20 ಜನವೋ 30 ಜನವೋ, ಡಾಕ್ಟ್ರೇಟ್ ಮಾಡೋಕ್ಕೆ 15 ಜನವೋ 20 ಜನ, ಅಲ್ಲೆಲ್ಲ ಕುಡಿದ್ರು 300 ಜನ ಸ್ಟೂಡೆಂಟ್ಸ್ ಇರೋದು. ಅವ್ರ ಫೀಸ್ನಲ್ಲಿ ನಡ್ಸೋಕ್ಕಾಗತ್ತೆ ನೀವು?
ಸಾಧ್ಯ ಇಲ್ಲ.
ಅಷ್ಟು ಜಮೀನು ಕೊಟ್ಟಿದ್ದಾರೆ, ಅದು ಕಾಂಪೌಂಡ್ ಆಗೋಕ್ಕೆ ದುಡ್ಡಿಲ್ಲ. ಅಲ್ಲಿ ಹುಲಿ ಚಿರತೆ ಬರ್ತವೆ, ಅದು ಹಾಳಾಗೋಲಿ ಅಂತ ಡೆವಲಪ್ಮೆಂಟ್ಸ್ಗಳಿಗೆ ದುಡ್ಡು ಕೊಟ್ಟಿಲ್ಲ.
ಹ್ಞೂ
ರಿಸರ್ಚ್ ಸೆಂಟರ್ ಅಂದರೆ ಏನಕ್ಕೆ ನೀವು ಹಂಪಿ ಯೂನಿವರ್ಸಿಟಿ ಇಟ್ಟಿದ್ರೆ? ಮತ್ತು ಕನ್ನಡ ಯೂನಿವರ್ಸಿಟಿ ಮುಚ್ಚಿಬಿಡಿ. 38 ಕೋಟಿ ರೂಪಾಯಿ ಬಾಕಿ ಇದೆ ಅವ್ರಿಗೆ ಕೊಡೋದಕ್ಕೆ ಅದು. ಬಟ್ ಅದು ಸರ್ಕಾರ ಕೊಡದೆ ನಡ್ಸೋಕ್ಕಾಗೋದೇ ಇಲ್ಲ. ಮೇಸ್ಟ್ರುಗಳಿಗೆ ಕೊಡಬೇಕು, ರಿಸರ್ಚ್ ಮಾಡೋರಿಗೆ ಕೊಡಬೇಕು. ಆಮೇಲೆ ಬೇರೆ ಸ್ಕೂಲ್ಗಳು ಕಾಲೇಜ್ಗಳಾದರೆ ಫೀಸ್ ಬರುತ್ತೆ.
ನಿಮ್ಮ ರಿಸೋರ್ಸ್ ನೀವು ಮಾಡ್ಕೊಳ್ಳಿ ಅಂತ ಹೇಳ್ತೀವಲ್ಲ, ಇಷ್ಟು ಮಿನಿಮಮ್ ಎಷ್ಟೋ 250 300 ಒಂದು ಫೀಸ್ ತೊಗೊತೀರಲ್ಲ, ಅದು 1000 ವಿದ್ಯಾರ್ಥಿಗಳಿತ್ತು ಅಂದರೆ ಅದು ದುಡ್ಡು ಬರುತ್ತೆ.
ಹೌದು,
ಅದಿಲ್ಲ ಇಲ್ಲಿ. ಹಿಂಗಿರುವಾಗ ಅದನ್ನು ಸಾಯಿಸ್ತಾ ಇದ್ದರೆ ನೀವು ಸರ್ಕಾರ, ನಿಮ್ಗೆ ಎತ್ತಲೋ ಜ್ಞಾನ ಇದೆ, ನಿಮ್ಮ ಮನೆ ಕಟ್ಕೊಳ್ಳೋಕೆ ಕಾರಿದೆ, ನೀವು ಕಾರ್ ತೊಗೊಳಕ್ಕೆ ಕಾರಿದೆ, ನಿಮ್ಮ ಆಸ್ಪತ್ರೆ ದುಡ್ಡಿಗೆ ಬಿಲ್ ಕೊಡೋದಕ್ಕೆ ನೀವು ಸರ್ಕಾರದ ದುಡ್ಡು ಕೊಡ್ತೀರಾ, ಆ ಹಂಪಿ ಯೂನಿವರ್ಸಿಟಿ ಜೀವ ಉಳ್ಸೋಕ್ಕೆ ಸಾಧ್ಯ ಇಲ್ವಾ ಅಂತ ನಾನು ಕೇಳ್ತಿರೋದು. ಇದು ದುಡ್ಡು.
ಸೂಪರ್ ಸೂಪರ್. ಹಾಗೆ ನೀವು ಈ ಕನ್ನಡಕ್ಕೆ ಅಂತ ಇರೋ ಇಲಾಖೆಗಳ ಬಗ್ಗೆ ಹೇಳಿದ್ರಿ, ಒಂದು 150 ಇಲಾಖೆ ಇರಬೇಕು.
ಆಮೇಲೆ ಯಾವುದು ರಾಜ್ಯದಲ್ಲೂ ಕೂಡ ಅವ್ರ ಭಾಷೆ ಉಳಿಸ್ಕೊಳ್ಳೋಕೆ ಇಷ್ಟೊಂದು ಡಿಪಾರ್ಟ್ಮೆಂಟೇ ಇಲ್ಲ.
ಹೌದು ಹೌದು.
ಆಶ್ಚರ್ಯ, ಅದು ಬೇಜಾರಾಗುತ್ತೆ. ಕನ್ನಡ ಸಂಸ್ಕೃತಿ ಇಲಾಖೆನೇ ಒಂದು ದೊಡ್ಡ ಇಲಾಖೆನೇ ಇದೆಯಾ, ಮಂತ್ರಿ, ಪುಸ್ತಕ ಪ್ರಾಧಿಕಾರ ಕನ್ನಡ, ಕನ್ನಡ ನಾಟಕ ಅಕಾಡೆಮಿ, ಕನ್ನಡ ಯಕ್ಷಗಾನ ಅಕಾಡೆಮಿ, ಕನ್ನಡ ಲಲಿತಕಲಾ ಅಕಾಡೆಮಿ, ಚಿತ್ರಕಲಾ ಪರಿಷತ್ತು ನಾಟಕದ್ದು, ಆಮೇಲೆ ಭಾಷಾ ಭಾರತಿ ಬಗ್ಗೆ ಇನ್ನೊಂದೇನು, ಆಮೇಲೆ ಇದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಕ್ಯಾಬಿನೆಟ್ ರ್ಯಾಂಕ್ದು, ಇದ್ರ ಜೊತೆ ಒಳಗೆ ಇದು ಎಂಥದ್ದು ಶಾಸ್ತ್ರೀಯ ಭಾಷೆಗೆ ಕೇಂದ್ರ, ಇಷ್ಟೆಲ್ಲ ಇದ್ರೂ ಕೂಡ ಇನ್ನೂ ಬಾಯಿ ಬಡ್ಕೋತಾ ಇದ್ದೀವಿ ಕನ್ನಡದ ಬಗ್ಗೆ ಅಂತಂದರೆ.
ಲಲಿತಾ ಕನ್ನಡ ಡೆವಲಪ್ಮೆಂಟ್ ಅಥಾರಿಟಿ ಪ್ರಾಧಿಕಾರ. ಹೌದು
ಇವತ್ತು ಮೊನ್ನೆ ಬಂದಿದೆ BBMPನಲ್ಲಿ ಕನ್ನಡದ ಬೋರ್ಡೇ ಇಲ್ಲ, ಆಡಳಿತ ಭಾಷೆ ಕನ್ನಡ ಅಂತ ಆ್ಯಕ್ಟ್ ತಂದಿದ್ದೀರಾ, ಕಾರ್ಮಿಕರಲ್ಲಿ ಆ್ಯಕ್ಟ್ ತಂದಿದ್ದೀರಾ, ಉದ್ಯೋಗವನ್ನು ಇಷ್ಟು ಪರ್ಸೆಂಟ್ ಕೊಡಲೇಬೇಕು ಅಂತ, ಅದು ಎಲ್ಲಿ ತಂದಿದ್ದೀರಾ? ಸರ್ಕಾರಕ್ಕೆ ತಂದಿದ್ದೀರಾ? ಸರ್ಕಾರದಲ್ಲಿ ಉದ್ಯೋಗವೇ ಇಲ್ಲ, ಗುತ್ತಿಗೆ ಉದ್ಯೋಗಗಳು ಇಲ್ಲ.
ಹೌದು ಹೌದು.
ನೀವು IT BTನಲ್ಲಿ ಅದನ್ನು ಆ್ಯಕ್ಟ್ ತಂದು ಕಂಪಲ್ಸರಿ ಮಾಡಿದ್ರೆ ತಾನೇ ಲಕ್ಷಾಂತರ ಜನ ಕನ್ನಡಿಗರು ಉದ್ಯೋಗ ಸಿಕ್ಕೋದು.
ಆ ವಿಷಯಕ್ಕೆ ಏನು ಹೇಳ್ತೀರಾ ಸರ್? ಅದನ್ನ ಈಗ ತಗೊಂಬಂದ್ರು ಹಂಗೆ ನಿಲ್ಲಿಸ್ಬಿಟ್ರಲ್ಲ, ಅದೆಲ್ಲ ಆಗಲ್ಲ ಅಂತ.
ಅದು ರಾಜಕಾರಣ. ನಾನು ಹೇಳ್ತಿರೋದು ಕಾಯ್ದೆನೂ ತಂದು ಸದನಕ್ಕೆ ತಂದು ಇಟ್ಟು ಆ್ಯಕ್ಟು ಮಾಡೋದಕ್ಕೆ ನಾವೇ ಹೋರಾಟ ಮಾಡಿದ್ದಿಂದ ಅಲ್ಲ, ಅದನ್ನು ತಡೆ ಹಿಡಿದಿರೋದಕ್ಕೆ ಕಾರಣ ಅಂತಂದರೆ IT BTನವರ ಒತ್ತಡ, ಪ್ರೆಷರ್.
ಸರಿ. ಅಲ್ಲ, ನಿಮ್ಮ ಪ್ರಕಾರ ಅದು ಕೆಲವ್ರಿಗೆ ಅದು ತಪ್ಪು, ಅದು ಹೆಂಗೆ ನಿಮ್ಮ ಭಾಷೆಯವ್ರಿಗೆ ಕೊಡ್ತೀನಿ ಅಂದರೆ ಯಾರು ಹೋಗ್ತಾರೆ ಅನ್ನೋ ಥರದ್ದೆಲ್ಲ ಇದೆಯಲ್ಲ.
ಅದು ನಿಮ್ಮ ಅಂಥರ ನೀರು ಯಾಕೆ ಕೊಟ್ರ? ನಿಮಗೆ ಕಮಾಯಿ ಇದೆ ಅಂತ ಕೊಟ್ಟಿದ್ದೀರಾ? ಕರೆಂಟ್ ಯಾಕೆ ಕೊಟ್ರ? ಜಮೀನು ಇದು ತೆರಿಗೆ ಫ್ರೀ ಯಾಕೆ ಮಾಡಿದ್ರ ಅವ್ರಿಗೆ?
ಹ್ಞೂ
ಅವ್ರು ವ್ಯಾಪಾರ ಮಾಡೋಕ್ಕೆ ಬಂದಿರೋದು, ನಿಮ್ಮನ್ನು ಉದ್ಧಾರ ಮಾಡೋಕ್ಕೆಲ್ಲ ಬಂದಿರೋದು. ಅವ್ನಿಗೆ ಇಷ್ಟೇ ಹೇಳೋದು ನಾವು, ಸ್ಕಿಲ್ಡ್ ಕೆಲಸ ಇರ್ತದಲ್ಲ, ದೊಡ್ಡ ಸೀನಿಯರ್ ಪೋಸ್ಟ್, ಅವಕ್ಕೆ ಮೆರಿಟ್ ಇಟ್ಬಿಡಿ.
ಹ್ಞೂ
ಕನ್ನಡದೊಂದು ಪಾಸ್ ಮಾಡಿದ್ರೆ ಕನ್ನಡದೊಂದು ಕೊಟ್ಟಿದ್ದು, ನಿಮ್ಮದು ಬೇರೆ ಕ್ಯಾಟಗರಿದು ಇರ್ತಾರಲ್ಲ.
ಕರೆಕ್ಟ್. ಇದು ಬ್ಯೂಟಿಫುಲ್ ಪಾಯಿಂಟ್.
ನಾನು ಹೇಳ್ತಿರೋದು ಈಗ ವೈರಾರ್ಕಿ ಇರ್ತದೆ. ಈಗ 1000 ಪೋಸ್ಟ್ನಲ್ಲಿ ಒಂದು 100 ಪೋಸ್ಟ್ ಮಾತ್ರ ಟಾಪ್ ಪೋಸ್ಟಲ್ಲಿ ಇರ್ತದೆ. ಟಾಪ್ ಪೋಸ್ಟ್ನವರಿಗೆ ಒಂದು ಏನೋ ಒಂದು ಟಾರ್ಗೆಟ್ ಇರುತ್ತೆ, ಎಕ್ಸ್ಪೀರಿಯನ್ಸ್.
ಅಲ್ಲಿಗೆ ನಾವು ಅದು ಮಾಡೋಕ್ಕಾಗಲ್ಲ, ಒಪ್ಕೊಳ್ಳೋಣ.
ಅದಕ್ಕೆ ನಿಮ್ಮ ಇಂಗ್ಲೀಷ್ ಲ್ಯಾಂಗ್ವೇಜ್ ಬೇಕು, ಇದೆಲ್ಲ ಮಾಡ್ಕೊಳ್ಳಿ, ನಾವು ಕಾಂಪಿಟೇಟ್ ಮಾಡಿಸೋದು ಬೇಡ.
ಓಕೆ,
ಇನ್ನು 900 ಪೋಸ್ಟ್ಗೆ ಈ ಮಸ್ಟ್ ಮಿನಿಮಮ್ ಕನ್ನಡ ಕಲ್ತಿರಲೇಬೇಕು ಓದೋದಕ್ಕೆ ಬರೆಯೋದಕ್ಕೆ ಅಂತ ಮಾಡೋಕ್ಕೆ ನಿಮ್ಮ ತಾತನ ಗಂಟು ಹುಡುಗಿರೋದು.
ಹೌದು, ಟ್ರೂ ಟ್ರೂ.
ಹಾಗೆ ಬೇಡ. ಅದು ಅಷ್ಟೊಂದು ದುರಾಸೆ. ನೀವು ಲಂಚ ತೊಗೊತಿರೋ ಅಥವಾ ಇದು ಅವ್ರ ಹತ್ರ ದುಡ್ಡು ಕಮಿಷನ್ ತೊಗೊತಿರೋ ಅಥವಾ ಅದರಿಂದ ಸರ್ಕಾರಕ್ಕೆ ದುಡ್ಡು ಬರುತ್ತೆ ಅನ್ನೋ ಯೋಚನೆ ಮಾಡಿಬಿಡಿ. ನಮಗೆ ತೊಂದರೆ ಆಗ್ತಿದೆ, ಓಡಿಸಿ. ಬರಲ್ಲ ಅಂತಂತಾನೆ ಇದೆಲ್ಲ ಕೊಡ್ದಲ್ಲ, ಓಡಿಸಿ, ಎಲ್ಲಿಗಾನ ಹೋಗ್ಲಿ.
ಹ್ಞೂ ಹ್ಞೂ
ಹಿಂದೆ ಇವ್ಯಾವುದೂ ಇಲ್ಲದೆ ಇದ್ದಾಗ ರಾಜ್ಯ ಬದುಕಿರಲಿಲ್ವಾ?
ಹೌದು, ಎಲ್ಲ ಇತ್ತು.
ಇದು ಬಂದಾಗಲ್ಲ ಬದುಕಿರೋದು ನಾವು.
ಇಲ್ಲ ಇಲ್ಲ.
ನಿಮ್ಮ ಅನುಕೂಲಕ್ಕೆ, ನಿಮ್ಮ ಸೌಲಭ್ಯಕ್ಕೆ, ನಿಮ್ಮ ಜೊತೆ ಶಾಮೀಲಾಗಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಇಷ್ಟೊಂದು ಅನ್ಯಾಯ ಯಾಕೆ ಮಾಡ್ತಿದ್ದೀರ ಅಂತ ನಮ್ಮ ವಾದ. ಆ ಆ್ಯಕ್ಟ್ನ ತನ್ನಿ, ಯಾರು ಒತ್ತಡಕ್ಕೂ ಮಣಿಬೇಡಿ, ಅದನ್ನು ತಂದು ಆಚೆಗೆ ಅನುಷ್ಠಾನ ತನ್ನಿ. ಕಂಪ ಅವ್ರಿಗೆ ಹೇಳ್ಬಿಡಿ, ಆಯ್ತು ಇಲ್ಲಿಂದ ಆಚೆಗೆ ನಮ್ಮದು ಕನ್ನಡಿಗರು ನೀವು ಕೆಲಸ ಕೊಡೋದ್ರೆ ನಾವು ನಿಮಗೆ ಬೇಡ ಅಂದರೆ ನೀವು ನಮಗೆ ಬೇಡ ಹೇಳಿ.
ನೀವು ಹಂಗೆ ಈ 7ನೇ ಕ್ಲಾಸ್ವರೆಗೂ ಅಟ್ಲೀಸ್ಟ್ ಎಲ್ಲರಿಗೂ ಕನ್ನಡ ಕಡ್ಡಾಯ ಮಾಡಬೇಕು ಅಂತ ಹೇಳಿದ ವಿಷಯ.
7ನೇ ಕ್ಲಾಸ್ವರೆಗೂ ಕನ್ನಡ ಕಡ್ಡಾಯ ಅಂದರೆ ನಾನು ಹೇಳೋದು ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನ್ ಕನ್ನಡ ಇರಬೇಕು.
ಹ್ಞೂ.
ಆಮೇಲೆ ತಂದೆ ತಾಯ್ದರದಲ್ಲೂ ಒಂದು ಪ್ರಾಬ್ಲಮ್ ಇದೆ ನಮಗೆ, ನಮ್ಮ ಈ ಒತ್ತಡಕ್ಕೆ ಯಾರೂ ಮಣಿಯೋದಿಲ್ಲ. ಯಾಕೆಂದರೆ ಇಂಗ್ಲೀಷ್ ಕಲಿದೇ ಇದ್ದರೆ ನಮ್ಮ ಮಕ್ಕಳು ಅಮೇರಿಕಕ್ಕೆ ಹೋಗೋಕ್ಕಾಗಲ್ಲ, ಇಂಗ್ಲೆಂಡ್ಗೆ ಹೋಗೋಕ್ಕಾಗಲ್ಲ, ಕೆನಡಾಗೆ ಹೋಗೋಕ್ಕಾಗಲ್ಲ, ITಗೆ ಹೋಗೋಕ್ಕಾಗಲ್ಲ, BTಗೆ ಹೋಗೋಕ್ಕಾಗಲ್ಲ ಅಂತ ತಪ್ಪು ನಂಬಿಕೆ ಇದೆ.
ಹಾಳಾಗೋಗ್ಬಿಡ್ತಾರೆ. ಹ್ಞೂ. ನೀವು ಎಲ್ಲ ಕಂಟ್ರಿಗೆ ಹೋಗಿ ಬಂದಿಲ್ವ ಸರ್?
ನಾನು ಅದನ್ನು ಹೇಳ್ತೇನೆ, ವಿಶ್ವೇಶ್ವರಯ್ಯ ಎಲ್ಲಿ ಓದಿದ್ರು?
ಎಲ್ಲಿ?
ಭಾರತ ದೇಶದಲ್ಲಿ ಯಾವುದೇ ಒಂದು ರಾಜ್ಯ ಭಾಷೆ, ಅದರೊಳಗೆ ಎರಡು ಮೂರು ಅರ್ಥ ಐತೆ. ರಾಜ್ಯ ಭಾಷೆ ಅಥವಾ ತಾಯಿ ಭಾಷೆ ಅಥವಾ ಮಾತೃಭಾಷೆ ಅಥವಾ ಆಡಳಿತ ಭಾಷೆ, ಇವೆಲ್ಲ ಒಂದೇ.
ಹೌದು.
ಆದರೆ ಟೆಕ್ನಿಕಲ್ಲಾಗಿ ಎಲ್ಲಿ ತೊಂದರೆ ಆಗುತ್ತೆ ಅಂದರೆ, ನೀವು ಮಾತೃಭಾಷೆ ಅಂದ ತಕ್ಷಣ ಒಂದು ರಾಜ್ಯದಲ್ಲಿ 25 ಮಾತೃಭಾಷಿಕರಿರ್ತಾರೆ. ಆವಾಗ ಅದನ್ನು ಕಾನೂನು ಪ್ರಕಾರ ಮಾಡೋಕ್ಕಾಗಲ್ಲ.
ಹೌದು.
ಮಾತೃಭಾಷೆನೇ ಇಂಪಾರ್ಟೆಂಟ್ ಮಾಡಿಬಿಡಿ ಅಂದ್ಬಿಟ್ರೆ ನಮ್ಮ ರಾಜ್ಯದಲ್ಲಿ 19 ಗಡಿನಲ್ಲಿ ತೆಲುಗಿನಿಂದ ಹಿಡಿದು ಉರ್ದು ತನಕನೂ ಕೂಡ, ಬ್ಯಾರಿಯಿಂದ ಹಿಡಿದು ಎಲ್ಲ ಸೊ ಅವು ಕಷ್ಟ ಆಗುತ್ತೆ.
ಹೌದು. ಕೊಡವ, ತುಳು, ಲಂಬಾಣಿ ಬೇಜಾನಿದಾವಲ್ಲ ಸರ್.
ಅದಕ್ಕೆ ಮಾತೃಭಾಷೆಯನ್ನು ಅಧಿಕೃತವಾಗಿ ತಗೊಳಕ್ಕಾಗಲ್ಲ.
ಹಾಂ.
ಮಾತೃಭಾಷೆಯಲ್ಲಿ ಅದಕ್ಕೆ ರಾಜ್ಯ ಭಾಷೆ, ರಾಜ್ಯ ಭಾಷೆ ನೀವು ಮಾಡಿದ ಮೇಲೆ ರಾಜ್ಯ ಭಾಷೆ ಆಗುತ್ತೆ.
ಹೌದು.
ಅಥವಾ ಆಡಳಿತ ಭಾಷೆ, ನೀವು ಅಡ್ಮಿನಿಸ್ಟ್ರೇಷನ್ದು ಇದು ಈ ದೇಶದಲ್ಲಿ 35 ಭಾಷೆ ಇಟ್ಕೊಂಡು ಮಾಡೋಕ್ಕಾಗಲ್ಲ. ಅವಾಗ ಯಾವುದೋ ಒಂದು ಬಹುತೇಕ ಮಾತನಾಡ್ತಕ್ಕಂಥ ಜನ ಅಂತ ಲೆಕ್ಕಕ್ಕೆ ತೊಗೊತಾರೆ.
ಹ್ಞೂ.
ರಾಜ್ಯಗಳ ವಿಂಗಡಣೆ ಆಗಿದ್ದು ಹೆಂಗೆ?
ಭಾಷೆ ಆಧಾರದ ಮೇಲೆ.
ಗಡಿ ಆಧಾರದ ಮೇಲೆ ಭಾಷೆ.
ಭಾಷೆ
ಅದರೊಳಗಡೆ ಕೆಲವು ಬೇರೆ ಭಾಷೆ ಮಾತಾಡ್ತಕ್ಕಂಥವ್ರು ಈ ಕಡೆ ಸೇರ್ಕೊಂಡಿದ್ದಾರೆ, ಈ ಕಡೆ ಮಾತಾಡ್ತಕ್ಕಂಥವ್ರು ಆ ಕಡೆ ಸೇರ್ಕೊಂಡು ಸ್ವಲ್ಪ ಭಾಗ, ಅದು ಅನಿವಾರ್ಯ.
ಸ್ವಲ್ಪ ಸ್ವಲ್ಪ ಹೌದು, ಅವರ ಇಚ್ಛೆಯಿಂದ.
ನೀವು ಭಾಷಾ ಪ್ರಾಂತ್ಯವಾರು ಮಾಡಿದ್ದಾದಮೇಲೆ ಆ ಭಾಷೆಗೆ ಒಕ್ಕೂಟ, ಫೆಡರಲ್ ಸಿಸ್ಟಮ್ ಯಾವುದನ್ನು ದ್ವೇಷ ಮಾಡೋಂಗಿಲ್ಲ ನಾವು, ಸತ್ಯ. ಆದರೆ ನೀವು ಭಾಷೆಯ ಆಧಾರದ ಮೇಲೆ ಮಾಡಿದ ಮೇಲೆ ಈ ಭಾಷೆಗೆ ತೊಂದರೆ ಆದಾಗ ನಾವು ಇದು ಒಕ್ಕೂಟದಲ್ಲಿ ಅದನ್ನು ಕಾಪಾಡಬೇಕಲ್ವ.
ಹೌದು.
ಸಂವಿಧಾನದಲ್ಲಿ ಏನು ಹೇಳಿದ್ರು ಒಂದು ಮಾತು, ಇದಕ್ಕೆ ಒಂದು ಉತ್ತರ ಕೊಟ್ಟರು, ನಿಜ, ಇದು ಕರೆಕ್ಟು. ಭಾಷೆಯ ಆಧಾರದ ಮೇಲೆ ಮಾಡೋಣ, ಅದು ರಾಜ್ಯ ಭಾಷೆಗಳು ಮಾಡ್ಕೋಬೋದು ಬಹುತೇಕ ಮಾತಾಡುವರ. ಆದರೆ 15%ಗಿಂತ ಜಾಸ್ತಿ ಬೇರೆ ಭಾಷಿಕರು, ಮಾತೃಭಾಷಿಕರು ಅದರೊಳಗೆ ಸಿಕ್ಕಾಕೊಂಡಿದ್ದಾರೆ ನಿಮ್ಮೂರಲ್ಲಿ, ಆ ಭಾಷೆಯನ್ನು ಕೂಡ ಉಳಿಸ್ಬೇಕಾದ ಜವಾಬ್ದಾರಿ ಆಯಾ ರಾಜ್ಯ ಕರ್ತವ್ಯ ಅಂದರು.
ಹೌದು, ಅದು ಸತ್ಯ.
ಅಲ್ಲಿ ಎರಡು ಕಡೆಗೂ ಅಪ್ಲೈ ಆಗುತ್ತೆ.
ಹ್ಞೂ.
ಮರಾಠಿ ಮಾತಾಡ್ತಕ್ಕಂಥ ಊರುಗಳು ನಮ್ಮಲ್ಲಿ ಇದ್ಬಿಟ್ರೆ ಅವ್ರಿಗೆ ನಾವು ಮರಾಠಿಯನ್ನು ಉಳಿಸ್ಬೇಕಾಗಿದ್ದೆ, ಆದರೆ ನಾವು ಕನ್ನಡವನ್ನು ಕಲಿಸ್ಲೇಬೇಕಾಗಿ ಬರುತ್ತೆ.
ಹೌದು.
ಎಷ್ಟು ವರ್ಷ ಅಂತ ಬಿಡ್ತೀರ ಹಂಗೇನೆ.
ಹೌದು.
ಹಾಗಾಗಿ ಅವ್ರ ಕಡೆ ನಮ್ಮ ಕನ್ನಡಿಗರು ಅಲ್ಲಿ ಸಿಕ್ಕಾಕೊಂಡಿರ್ತಾರೆ, ನಿಮ್ಮ ಕಾಸರಗೋಡು ಕಡೆ, ಹೊಸೂರು ಕಡೆ ಎಲ್ಲ, ಅವ್ರಿಗೂ ಇದು ಒಂದು ಭಾಗ.
ಹೌದು.
ಇನ್ನೊಂದು ಮಾತು ಹೇಳಿದ್ರು ಕಾನ್ಸ್ಟಿಟ್ಯೂಷನಲ್ಲಿ, 15 ವರ್ಷ ಇಂಗ್ಲೀಷ್ ಭಾಷೆಯನ್ನು ವ್ಯಾವಹಾರಿಕ ಭಾಷೆಯಾಗಿ ಉಪಯೋಗಿಸ್ಕೊಳ್ಳಿ ಸ್ವಾತಂತ್ರ್ಯ ಬಂದ ಮೇಲೆ, ಇದು ದೇಶ ವಿಭಿನ್ನತೆಯಲ್ಲಿ ಏಕತೆ ಇರ್ತಕ್ಕಂಥ ದೇಶ, ಉಪಯೋಗಿಸ್ಕೊಳ್ಳಿ. 15 ವರ್ಷ ಆದಮೇಲೆ ನೀವು ನಿಮಗೆ ಅನುಕೂಲ ಆದಂಥದ್ದನ್ನು ಒಪ್ಪಿಗೆ ತೊಗೊಂಡು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಅಂದ್ಬಿಟ್ಟು ನಿಮ್ಮಲ್ಲಿ ಭಾಷೆಗಳನ್ನ ಬೇರೆ ಮಾಡ್ಕೋಬೋದು.
ಹ್ಞೂ.
ಇಂಗ್ಲೀಷನ್ನು ಕಾಮನ್ ಭಾಷೆಯಾಗಿ ಇಟ್ಕೊಂಡು ಹೋದರು.
ಹ್ಞೂ.
ಅಲ್ಲಿ ಹಿಂದಿ ಅಂತಲೂ ಹೇಳಲಿಲ್ಲ.
ಹ್ಞೂ.
ಆದರೆ ನಮ್ಮವ್ರು ಅಲ್ಲಿ ತೀರ್ಮಾನ ತೊಗೊಂಡಿದ್ದರು, ಬಹುತೇಕ ಮಾತನಾಡ್ತಕ್ಕಂಥ ಭಾಷಿಕರು ಹಿಂದಿ ಇರೋದ್ರಿಂದ ಹಿಂದಿಯ ಭಾಷೆಯನ್ನೇ ವ್ಯಾವಹಾರಿಕವಾಗಿ ಇಟ್ಕೊಳ್ಳೋಣ, ಬೇರೆ ಭಾಷೆಯನ್ನು ನಾವು ಕಡೆಗಣಿಸೋದು ಬೇಡ, ಅದಕ್ಕೆ ಉಳಿಸ್ಬೇಕು ಅನ್ನೋದು.
ಹ್ಞೂ. ಹ್ಞೂ.
ಇದು ಉಪಯೋಗ ಆಗಿದ್ದ ಯಾರ್ದು? ಉತ್ತರ ಭಾರತಕ್ಕೆ ಮಾತ್ರನೇ.
ಹೌದು.
ಉತ್ತರ ಭಾರತದಲ್ಲಿ ಬಹುತೇಕ ಅಸ್ಸಾಮಿಗಳಿಗೂ ಹಿಂದಿ ಬರುತ್ತೆ, ಗುಜರಾತಿಗಳಿಗೂ ಹಿಂದಿ ಬರುತ್ತೆ, ಬೆಂಗಾಲಿಗಳು.
ಅವ್ರ ಬರೆಯೋ ಭಾಷೆ ಬೇರೆ ಇರ್ಬೋದು, ಬಟ್
ಆದರೆ ಈ ಕಡೆ ಭಾಗದಲ್ಲಿ ಆ ಥರದ್ದು ಪ್ರಯತ್ನ ಇಲ್ಲ, ಅದು ಆಗೋಯ್ತು ಅವತ್ತಿನ ಕಾಲದಲ್ಲಿ.
ಇಲ್ಲವೇ ಇಲ್ಲ.
ಈಗ ನೀವು ಹಿಂದಿಯನ್ನು ಹೇರಬೇಕು, ಒಂದು ದೇಶ ಒಂದು ಧರ್ಮ ಅಂತೀರ. ಈ ದೇಶದಲ್ಲಿ ಸಾಧ್ಯನಾ? ಒಂದು ದೇಶ ಒಂದು ಧರ್ಮ ಸಾಧ್ಯನಾ? ಒಂದು ದೇಶ ಒಂದು ಚುನಾವಣೆಯೂ ಹೇಳ್ತಿದ್ದೀರ, ಆದರೂ ಅಂದಾಜು ಮೇಲೆ ಏನು ಅಂದರೆ ಒಂದು ದೇಶ ಒಂದು ಭಾಷೆ ಒಂದು ಜಾತಿ ಇವೆಲ್ಲ ತರಕ್ಕೆ ಹೋಗ್ತೀರ. ಇದು ಆಗುವಂಥದ್ದು ಕ್ರಾಂತಿ ಅಂತ ಹೇಳ್ತಾರೆ.
ಹೌದು.
ಅದಕ್ಕೆ ನೀವು ಕನ್ನಡ ಆಡಳಿತ ಭಾಷೆ ಕನ್ನಡ ನಾವು ಮಾಡ್ಕೊಂಡಿದ್ದೀವಿ, ಜಾತಿ ಮೇಲೆ ಭಾಷೆ ಮೇಲೆ ಆಧಾರ ಮಾಡಿದ್ದೀವಿ, ಅವ್ರನ್ನ ಉಳಿಸ್ಬೇಕಾಗಿದೆ. 15 ವರ್ಷ ಆದರೂ ನೀವು ಮಾಡ್ಕೊಂಡಿಲ್ಲ, ಇದನ್ನ ನೀವು ಮಾಡ್ಕೋಬೇಕಾಗಿತ್ತು. ಈಗಲೂ ಕಾಲ ಮಿಂಚಿಲ್ಲ. ಸದನದಲ್ಲಿ ಇದು ಆ್ಯಕ್ಟನ್ನು ಇಟ್ಬಿಡಿ, ನಾವು ನಮ್ಮ ರಾಜ್ಯ ಭಾಷೆ ನಾವು ಕನ್ನಡ ಮಾಡ್ತೀವಿ. ತರ್ಜುಮೆ ಮಾಡೋದಕ್ಕೆ ನಮ್ಮದು ಅಭ್ಯಂತರ ಏನಿಲ್ಲ, ಯಾವ ಭಾಷೆಗೆ ಬೇಕಾದ್ರೂ. ಆಮೇಲೆ ದೇಶಕ್ಕೆ ಕಳಿಸ್ಬೇಕಾಗಿರ್ತಕ್ಕಂಥದ್ದು ಬೇರೆ ರಾಜ್ಯಕ್ಕೆ ಕಳಿಸ್ಬೇಕಾದ್ರೆ ತರ್ಜುಮೆ ಮಾಡಿ ಕಳಿಸಿ. ಎಲ್ಲ ಲೆಟರ್ಗಳನ್ನ ಯಾಕೆ ಅವ್ರಿಗೆ ಕನ್ನಡದಲ್ಲಿ ಕಳಿಸ್ಬೇಕು ನೀವು?
ಹ್ಞೂ
ಅವ್ರಿಗೆ ಯಾವುದು ಬೇಕೋ ಅದೇ ತಾನೇ, ಅದು ಮಾಡಿ. ಆಮೇಲೆ ರಾಷ್ಟ್ರೀಯ ನೀತಿ ತನ್ನಿ ಶಿಕ್ಷಣದಲ್ಲಿ.
ಹ್ಞೂ
ರಾಷ್ಟ್ರೀಯ ನೀತಿ ಏನಂದರೆ ನಿಮ್ಮ ನಿಮ್ಮ ಸಂಸ್ಕೃತಿಯ ಬಗ್ಗೆ ಬೇರೆ ಸಬ್ಜೆಕ್ಟ್ ಇಟ್ಕೊಳ್ಳಿ.
ಹ್ಞೂ
ಕರ್ನಾಟಕದ ಸಂಸ್ಕೃತಿ ಪದ್ಧತಿಗಳು ಬೇರೆ ಬೇರೆ ಇರ್ತದೆ, ಹಬ್ಬ ಹುಣ್ಣಿಮೆಗಳು ಬೇರೆ ಇರ್ತದೆ.
ಹೌದು
ಅವ್ರು ಮಿಕ್ಕಿದ್ದ ಎಲ್ಲ ಭಾಷೆಯಲ್ಲೂ ಒಂದೇ ಭಾಷೆಯಲ್ಲಿ ಮಾಡಿ, ಅವ್ರ ಭಾಷೆಯಲ್ಲೇ ಮಾಡಿ. ಆಯಾ ಭಾಷೆಗಳಲ್ಲಿ ಈಗ ನನಗೆ ನನ್ನ ಅಮ್ಮ ಮಾತಾಡೋದು ಮನೆಯಲ್ಲಿ ಅರ್ಥ ಆಗುತ್ತಾ ಸುಲಭನಾಗಿ, ಬೇರೆ ಇಂಗ್ಲೀಷ್ನಲ್ಲಿ ಮಾತಾಡೋರ್ದು ಅರ್ಥ ಆಗುತ್ತಾ?
ಹೌದು
ಭಾಷೆ ಸಂವಹನಕ್ಕೆ ಮಾಡ್ಕೊಳ್ಳಿ, ನಾಲೆಡ್ಜ್ ಗೇನ್ಗೋಸ್ಕರ ಅಲ್ಲ.
ಹೌದು
ಅದಕ್ಕೋಸ್ಕರ ನಾನು ಹೇಳೋದು ರಾಷ್ಟ್ರೀಯ ಶಿಕ್ಷಣ ನೀತಿ ತನ್ನಿ, ರಾಷ್ಟ್ರೀಯ ಉದ್ಯೋಗ ನೀತಿ. ರಾಷ್ಟ್ರೀಯ ಶಿಕ್ಷಣ ನೀತಿ ಏನಂದರೆ 1ರಿಂದ 4, 5, 7ರ ತನಕ ರಾಜ್ಯ ಭಾಷೆಯಲ್ಲೇ ಶಿಕ್ಷಣ ಕೊಡಬೇಕು. ಇಂಗ್ಲೀಷನ್ನು ಅಥವಾ ಹಿಂದಿಯನ್ನು ಇಟ್ಕೊಳ್ಳಿ. ಈಗ ಹಿಂದಿನನ್ನು ಬೇಡ ಅಂತ ತಮ್ಮ ಎರಡು ಮೂರು ರಾಜ್ಯದವರು ಆಗಲೇ ಶುರು ಮಾಡಿದ್ದಾರೆ, ನಮ್ಮನ್ನು ಹಿಂದಿ ಹೇರಬೇಡಿ, ದ್ವಿಭಾಷಾ ನೀತಿ ತನ್ನಿ ಅಂತ.
ಹೌದು.
ನಾವು ಒಂದು ದಿವಸ ಅದನ್ನೇ ಹೇಳಬೇಕಾಗಿ ಬರ್ತದೆ.
ಹ್ಞೂ
ಹಿಂದಿ ನಮ್ಮ ಪ್ರೀತಿಸ್ತೀವಿ, ನಮಗೆ ಬೇಕಿಲ್ಲ, ನೀವು ಯಾಕೆ ಕನ್ನಡ ಪ್ರೀತಿಸ್ತಿಲ್ಲ ಹಂಗಾರೆ ಹಿಂದಿಯವರೆಲ್ಲ ಅಂದಾಗ ನಮಗೂ ಆಸಕ್ತಿಗಳು ಕಲ್ತ್ಕೊಳ್ಳಿ.
ಹೌದು. ಕರೆಕ್ಟ್
ದ್ವಿಭಾಷಾ ನೀತಿ ತನ್ನಿ ಮತ್ತು ಕಂಪಲ್ಸರಿ ಕನ್ನಡ ಗೊತ್ತಿರಲೇಬೇಕು ಅಂತ ಮಾಡಿ. ಆಮೇಲೆ ಉದ್ಯೋಗದ ನೀತಿ ಏನು ತರಬೇಕು ಅಂದರೆ, ಇಲ್ಲಿ ಯಾರು ಬಂದು ಏನು ಬೇಕಾದ್ರೂ ಜಮೀನು ತೊಗೊಂಡ್ಲಿ, ಯಾರು ಬೇಕಾದ್ರೂ ಕೊಡಲಿ, ಅವ್ರಿಗೆ ಒಂದು ಕಂಡೀಷನ್, ವ್ಯಾಪಾರ ಮಾಡ್ತೀಯಾ, ಕನ್ನಡಿಗರ ಕೆಲಸ ಕೊಟ್ಟರೆ ವ್ಯಾಪಾರ, ಇಲ್ಲದ್ರೆ ಇಲ್ಲ ಹೋಗು, ನೀರು ಕೊಡಲ್ಲ, ಕರೆಂಟ್ ಕೊಡಲ್ಲ, ಇದನ್ನು ಕೊಡಲ್ಲ.
ಕರೆಕ್ಟ್.
ಆಮೇಲೆ ಒಂದು ಶಿಕ್ಷಣ ನೀತಿ, ರಾಷ್ಟ್ರೀಯ ನೀತಿ ತನ್ನಿ. ಈಗ ಜಲನೀತಿಯೂ ತರಬೇಕಾಗತ್ತೆ ಈ ವಿಚಾರದಲ್ಲಿ.
ಹ್ಞೂ
ಗಡಿ ಭಾಗದಲ್ಲಿ ತಮಿಳ್ನಾಡವರು ತಮಿಳ್ನ ಭಾಷಿಕರು ನೀರಿನ ಜಗಳ, ಕರ್ನಾಟಕದವರು ಕರ್ನಾಟಕದ ಮೇಕೆದಾಟಲ್ಲಿ ಆ ಥರದ ಗಲಾಟೆ, ಈ ಕಡೆ ಮಹದಾಯಿನಲ್ಲಿ ಆ ಕಡೆ ಕೃಷ್ಣ ಗಲಾಟೆ.
ಹ್ಞೂ
ಅದಕ್ಕೆ ಜಲನೀತಿಯು ರಾಷ್ಟ್ರೀಯ ನೀತಿ ಮಾಡಿ ಇದನ್ನು ಮಾಡಿ ರಾಜ್ಯದಲ್ಲಿ ಅವರವರ ಭಾಷೆಯನ್ನು ಅವರವರ ಆದ್ಯತೆಯನ್ನು ಇಟ್ಕೋಬೇಕು ಅಂತ ಮಾಡಿ.
ಹ್ಞೂ ಕರೆಕ್ಟ್.
ರಾಜ್ಯದಲ್ಲಿ ತಿರಸ್ಕಾರ ಮಾಡಿದ್ದನ್ನು ಏರೋ ಅಗತ್ಯ ಇಲ್ಲ. ನೀವು ಹಿಂದಿ ಬೇಕಾದ್ರೆ ಮೂರನೇ ಭಾಷೆ ಇಟ್ಬಿಡಿ, ಏನು ಬೇಕಾದ್ರು. First language Kannada, second language English compulsory, ಮೂರನೇ language choice is yours.
Selection ಅವ್ರದ್ದೇ Option.
This the ಆಮೇಲೆ ನೋಟ್ನಲ್ಲೆಲ್ಲ ಯಾಕೆ ಪ್ರಿಂಟ್ ಮಾಡಿದ್ದೀರಾ ಅಷ್ಟು ಭಾಷೆನ?
ಹ್ಞೂ
ಅವು ಭಾಷೆ ಅಂತ ಗೌರವ ಇರೋದ್ರಿಂದ ತಾನೇ ಮಾಡಿರೋದು. ಅಂದಮೇಲೆ ಅವಕ್ಕೆ ಗೌರವ ಕೊಡಲ್ಲ, ಅದು ನೋಟ್ ಯಾಕೆ ಗೌರವ ಕೊಡ್ಬೇಕು ನಾವು? ಯೋಚನೆ ಮಾಡಬೇಕು.
ಕರೆಕ್ಟ್.
ಇದು ನಂದು ರಾಷ್ಟ್ರೀಯ ನೀತಿ, ಶಿಕ್ಷಣ ನೀತಿ, ಉದ್ಯೋಗ ನೀತಿ ಜೊತೆ ಒಳಗೆ ಮಾಧ್ಯಮದ ವಿಚಾರನ ರಾಷ್ಟ್ರೀಯ ನೀತಿಯಲ್ಲೇ ತಂದುಬಿಡಬೇಕು. ಒಂದೇ ಒಂದು ಆಯಾ ಸಂಸ್ಕೃತಿ ಕಲ್ಚರ್ ಏನಿರ್ತದೆ ಅದಕ್ಕೆ ಸಪರೇಟ್ ಸಬ್ಜೆಕ್ಟ್ ಇಟ್ಕೊಳ್ಳಿ ಅವ್ರು. ಲೋಕಲ್ ಅರ್ಥಮೆಟಿಕ್ಸ್ನ ಅಸ್ಸಾಂನನ್ನು ಕಲ್ತ್ರೂ 2 + 2ನೇ ತಾನೆ, ನಾನು ಕಲ್ತರು 2 + 2ನೇ ತಾನೆ.
ಹೌದು
ಅದನ್ನು ಯಾವಾಗ ಅರ್ಥ ಆಗುತ್ತೆ ಆ ಭಾಷೆಯಲ್ಲಿ ಕಳಿಸಿದ್ರಿ ನೀವು?
ಹೌದು ಹೌದು, ನಿಜ.
ಆಲ್ಜಿಬ್ರಾನು ಅಷ್ಟೇ ತಾನೆ, ಜಿಯಾಗ್ರಫಿನೂ ಅಷ್ಟೇ ತಾನೆ.
ಹೌದು
ಒಂದೇ ಒಂದು ಹಿಸ್ಟ್ರಿ, ಛತ್ರಪತಿ ಶಿವಾಜಿ ನನಗೆ ಬೇಕಾಗಿಲ್ಲ ಅಂತ ಇಟ್ಕೊಳ್ಳೋಣ, ಅಥವಾ ಅಲ್ಲೇ ನಿನ್ಯಾವನೋ ಒಬ್ಬರು ನನಗೆ ಬೇಕಾಗಿಲ್ಲ, ನಮ್ಮೂರಿನ ಕೆಂಪೇಗೌಡ ಇದ್ದಾನೆ, ಇನ್ಯಾರೋ ಇದ್ದಾರೆ, ಅದನ್ನು ಹಿಸ್ಟ್ರಿ ಮತ್ತು ಇದು ಕಲ್ಚರ್ದು ಮಾಡಿ.
ಹೌದು, ಬೇಕಾದಷ್ಟು ನಮ್ಮದೇ ಇದೆ.
ಇದು ನನ್ನ ವಾದ ಅಷ್ಟೇ ಸದ್ಯಕ್ಕೆ. ಇನ್ನೂ ಇದು ಬೇಕಾದಷ್ಟು ಬಿಡಿಸಿ ಹೇಳಬೇಕು, ಅದನ್ನು ಹೇಳ್ತೀನಿ.
ಓಕೆ ಓಕೆ ಸರ್, ಅದೇ ಒಂದು 50 ಕೋಟಿ ಹಿಂದಿ ಮಾತಾಡೋರು ಭಾಷೆಯಲ್ಲಿ ಒಂದು 11 ಜ್ಞಾನಪೀಠ ಬಂದಿದೆ. ನಾವು ಬರೀ 6 ಕೋಟಿ ಮಾತಾಡೋ ಅಂಥ ಜನ, ಬರೀ ಅಲ್ಲಿ ಕಡಿಮೆ ಇರೋದೇ ನಾವು ಅನ್ನೋದಕ್ಕೆ ಇಷ್ಟು ಲೀಸ್ಟ್ ಆಗಿರೋದು ಕನ್ನಡ. ಬಟ್ ನಮ್ಗೆ 8 ಜ್ಞಾನಪೀಠ ಬಂದಿದೆ.
ಜ್ಞಾನಕ್ಕೆ ಯಾವುದು ಭಾಷೆ ಅಡ್ಡಿ ಇಲ್ಲ.
ನೀವೊಂದು ಬ್ಯೂಟಿಫುಲ್ ಯಾವಾಗಲೂ ಎತ್ಕೊಂಡು ಹೋಗಿದ್ರಿ ಸರ್ ವಿಧಾನಸೌಧಕ್ಕೆ, ಹೇಳಿದ್ದೀರಲ್ಲ, ಎಲ್ಲ ತಾಳೆಗರಿಗಳನ್ನು ಪರಿಶೀಲಿಸಿ ತಗೊಂಡು ಸರ್ಕಾರಕ್ಕೆ ತಗೊಳ್ಳಿ, ಅವ್ರ ಹತ್ರ ಇರೋ ಕಾಪಿ ಅವ್ರ ಹತ್ರ ಇತ್ಕೊಳ್ಳಿ ಬೇಕಾದ್ರೆ ಪ್ರೈವೇಟಲ್ಲಿ, ನೀವೊಂದು ಮಾಡಿ ಒಂದು ಲೈಬ್ರರಿ ಮಾಡಿಡಿ ಅನ್ನೋದು ಎಷ್ಟು ಬ್ಯೂಟಿಫುಲ್ ವಿಷಯ.
ನೀವೊಂದು ಮಾಡಿ ಲೈಬ್ರರಿ ಮಾಡಿಡಬೇಕು ಸರ್. ಹೋಗ್ಬಿಡ್ತದೆ ಸರ್, ನಶಿಸಿ ಹೋಗ್ಬಿಡ್ತದೆ.
ಅಷ್ಟೇ ಇರಲ್ಲ ಇನ್ನೊಂದು.
ಇವಾಗ ಇದು ಸತ್ತೋಯ್ತು ಅಂದ್ರೆ ಆ ಗರಿ ಸಿಗುತ್ತಾ ಇನ್ನು?
ಹೌದೌದೌದು.
ಆ ಗರಿ ಮೇಲೆ ಏನೋ ಬರೆದ್ಬಿಟ್ಟವ್ರೆ, ಇದು ಅದನ್ನು ಇಡಬೇಕಲ್ವ ನಾವು.
Thank you, ಖುಷಿ ಆಯಿತು ಇವತ್ತು ನಿಮ್ಮ ಜೊತೆ ಮಾತಾಡಿದ್ದಕ್ಕೆ. ಮತ್ತು ನೀವು ಹೇಳಿದಾಗ ಇನ್ನೊಂದು ಸತಿ ಸಿಕ್ಕು ಮಾತಾಡೋಣ ಸರ್.
ಹ್ಞೂ.